Welcome back darlings, welcome back. ಚಿಕ್ಕೋರ್ಗೆ, ದೊಡ್ಡೋರ್ಗೆ, ವಯಸ್ಸಾಗಿರೋರಿಗೆ, ಟೀನೇಜ್ ಅವ್ರಿಗೆ, ಯಂಗ್ಸ್ಟರ್ಸ್ಗೆ, ಅಂಕಲ್ಗೆ, ಆಂಟೀಸ್ಗೆ, ಮಕ್ಕಳಿಗೆ, ಹುಡುಗಿರ್ಗೆ, ಹುಡುಗರಿಗೆ, ತಾತಂಗೆ, ಅಜ್ಜಿಗೆ, ಎಲ್ರಿಗೂ welcome back once again to my YouTube channel. ನೀವು ನೋಡ್ತಿದ್ದೀರಾ ನಿಮ್ಮ Royal Shetty official YouTube channel. Once again welcome back. Hope ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತಮ್ನೇಲ್ ನೋಡಿದ ತಕ್ಷಣ ನಿಮ್ಗೊಂದು ಕನ್ಫ್ಯೂಸ್ ಆಗಿರುತ್ತೆ, ಏನದು ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಹೇಳ್ತೀನಿ ಏನಂತ ಅಂದ್ಬಿಟ್ಟು. ಅದಕ್ಕಿಂತ ಮುಂಚೆ ನಮ್ಮ ಮನೇಲಿ I think May 17, sorry, May 16 ಅನಿಸುತ್ತೆ. May 16 2008 last ನಮ್ಮ ಮನೇಲಿ ಒಂದು ಫಂಕ್ಷನ್ ಆಗಿದ್ದು. ಅದೇನೆಂದರೆ ನಮ್ಮ ಮಾವನ ಮದುವೆ 2008ರಲ್ಲಿ. 17 ವರ್ಷ ಆದಮೇಲೆ ನಮ್ಮ ಮನೇಲಿ ಒಂಥರ ದೊಡ್ಡ ಫಂಕ್ಷನ್ ಅಂತಲೇ ಅನ್ಬೋದು. ನಮಗೆ ನಿಜ ದೊಡ್ಡ ಫಂಕ್ಷನ್ನೇ. ಬೇರೆಯವ್ರಿಗೆಲ್ಲ ನೋಡಿದಾಗ ಇದು ನೆಸಸರಿ ಇತ್ತಾ ಅಂತ ಕೇಳ್ಬೋದು ಇದನ್ನು ವ್ಲಾಗ್ ಮಾಡೋದು. But I think this is lifetime memorable ನನಗೆ ಪರ್ಸ್ನಲಿ, ನನಗೆ ಮತ್ತು ನಮ್ಮ ಫ್ಯಾಮಿಲಿಗೆ. ಯಾಕಂದರೆ ಇದೆಲ್ಲ ಒನ್ಸ್ ಇನ್ ಅ ಲೈಫ್ ಅಂತಾರಲ್ಲ, ಸೊ ಆ ಥರ ಇದೆಲ್ಲ ಮೆಮೊರೇಬಲ್ ಮೂಮೆಂಟ್ಸ್ ನಮಗಂತೂ. ಸೊ ಅದಕ್ಕೋಸ್ಕರ ಆ್ಯಂಡ್ ಹೋಪ್ ಈ ಥರ ಒಂದು ವ್ಲಾಗ್ನ ಯಾರೂ ಮಾಡಿಲ್ಲ, ಸೊ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಏನದು ಕೋಇನ್ಸಿಡೆನ್ಸ್ ಏನಂದರೆ, May 17, sorry, May 16 2008ರಲ್ಲಿ ನಮ್ಮ ಮನೇಲಿ ಲಾಸ್ಟ್ ಫಂಕ್ಷನ್ ನಡೆದಿದ್ದು. ಈಗ May 18 ಅಂದರೆ ಸಂಡೇ ಇವತ್ತು. I think ನಾಳೆ ಅಪ್ಲೋಡ್ ಮಾಡ್ಬೋದೇನೋ, ನಾನು ಗೊತ್ತಿಲ್ಲ. ಮೇ ತಿಂಗಳಲ್ಲೇ 2025ಲಿ ಆಲ್ಮೋಸ್ಟ್ ಒಂದು 2 ಡೇಸ್ ಗ್ಯಾಪ್ ಅಷ್ಟೇ. ಸೊ ಈಗ ಈಗ ಫಂಕ್ಷನ್ ಆಗ್ತಿದೆ. 17 ಇಯರ್ಸ್ ಆದಮೇಲೆ ಫಂಕ್ಷನ್ ಆಗ್ತಿರೋದು ಸಮಥಿಂಗ್ ಅದು ಗೊತ್ತಿಲ್ಲ. ಇದು ಫಸ್ಟ್ ಫಂಕ್ಷನ್, ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ನನಗಾಗಲಿ ಪರ್ಸ್ನಲಿ, ನಮ್ಮ ಫ್ಯಾಮಿಲಿಗಾಗಲಿ. ಆ್ಯಂಡ್ ಏನು ಫಂಕ್ಷನಪ್ಪ ಅಂತ ಅಂದರೆ, ನಮ್ಮ ಸೋನು ನೋಡಿರ್ತೀರ ನೋಡಿ, ಇವಾಗ ನಾನು ಆಲ್ರೆಡಿ ಪ್ಲೇ ಮಾಡ್ತಿದ್ದೆ ನೋಡಿ. ನಮ್ಮ ಸೋನು ನಂದು ಆಲ್ಮೋಸ್ಟ್ ಲಾಸ್ಟ್ ಎರಡು ವ್ಲಾಗಲ್ಲಿ ಬಂದಿದ್ಲು. ಸೊ ಆ್ಯಕ್ಚುಲಿ ಆ ವ್ಲಾಗ್ ಇರೋದೇ ನಮ್ಮ ಸೋನು ಮೇಲೆ, ನಿಮ್ಗೆ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಸೋನುದು ಫಂಕ್ಷನ್ ಇದೆ, ಸೊ ಅದು ಓಪನ್ ಆಗಿ ಹೇಳೋಕ್ಕಾಗಲ್ಲ, ಅದಕ್ಕೋಸ್ಕರ ಈ ಥರ ಹೇಳ್ತಿದ್ದೀನಿ. ನಮ್ಮ ಸೋನು ಫಂಕ್ಷನ್ನ ಫಸ್ಟಿಂದ ಕೊನೆ ಗಂಟೆ ನೋಡಿ, ಯಾವ ಥರ ಫನ್ ಇರುತ್ತೆ ಅಂದರೆ ಸೀರಿಯಸ್ಲಿ ಸಖತ್ ಫನ್ ಇರುತ್ತೆ. ಲಿಟ್ರಲಿ ನೀವು ಎಂಜಾಯ್ ಮಾಡ್ತೀರಾ, ಯಾರೂ ಕೂಡ ಒಂಥರ ಬೋರು ಅಂತೂ ಆಗಲ್ಲ, ಸಿಕ್ಕಾಪಟ್ಟೆ ಫನ್ ಇರುತ್ತೆ ನೋಡಿ. ಆ್ಯಂಡ್ ಇನ್ನೊಂದೇನಪ್ಪ ಅಂತ ಅಂದರೆ, ಈ ವ್ಲಾಗಲ್ಲಿ ನಮ್ಮ ಸೋನುನ ನಾನು ಆ್ಯಕ್ಚುಲಿ ಫುಲ್ಲಾಗಿ ತೋರಿಸಲ್ಲ, ಅಂದರೆ I mean ಫುಲ್ಲಾಗಿ ತೋರಿಸ್ತೀನಿ, ಬಟ್ ಅವ್ರ ಫೇಸ್ನ ತೋರಿಸಂಗಿಲ್ಲ due to personal issues. I think you guys can understand. Just ಒಂದು ಎಮೋಜಿ ಹಾಕಿರ್ತೀನಿ, ಸ್ಮೈಲಿ ಎಮೋಜಿ. ಸೊ ಅದಕ್ಕೋಸ್ಕರ ಸ್ವಲ್ಪ ದೃಷ್ಟಿ ಆಗಬಾರ್ದು ಮಗುಗೆ ಅಂತ ಅಂದ್ಬಿಟ್ಟು ಅಷ್ಟೇ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಾರಿ ಫಸ್ಟ್ ಟೈಮ್ ವಿಸಿಟ್ ಹಾಕಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ನೋಟಿಫಿಕೇಷನ್ ಬೆಲ್ ಐಕಾನ್ನ ಗುದ್ದಿ, ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಬರೋಕ್ಕೆ. So let's go links.
You know I've never met anyone as good as you.
You, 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 you.
ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ, ಈ ಪ್ರೀತಿಯ ಅರಮನೆಗೆ ಬೆಳ್ಳಿ ಬೆಳಕು ತರುತ್ತಾಳಮ್ಮ. ಮನೆ ತನಕ ಬಂದ ಹೆಣ್ಣು ಈ ಮನೆತನ ಬೆಳಗಲಿ, ನಮ್ಮ ಹಾರಕೆಯೂ ಫಲಿಸಲಿ.
ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ.
ಸರಿಗಮಗಳ ಈ ಸಾಗರದಲ್ಲಿ ಅಲೆಗಳ ಹಾಗೆ ಇವಳ ಕಾಲ್ಗೆಜ್ಜೆ.
ಘಮ ಘಮಗಳ ಈ ಗೋಕುಲದಲ್ಲಿ ನಿತ್ಯ ವಸಂತ ಇವಳ ಈ ಲಜ್ಜೆ.
ಮೆಲ್ಲುಸಿರೋ ಏದುಸಿರೋ ಏನಿರಲಿ, ತನ್ನ ಕನಸಿನ ಬಾಗಿಲ ನಗುತ್ತಿರಲಿ.
ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ.
ನಿಜವಾದ ಪ್ರೀತಿ.
ನಂದ ದೀಪ ಹುಟ್ಟಿದ ಮನೆಗೆ, ಆರದ ದೀಪ ನೀ ಮೆಟ್ಟಿದ ಮನೆಗೆ.
ಬಯಸಿ ತಂದ ಈ ಅನುಬಂಧ ಸಾವಿರ ಸಾವಿರ ಜನ್ಮ ಇರೋವರೆಗೆ.
ಊರೆಲ್ಲ ಹರಸಿದರೆ ಪುಷ್ಪಾಂಜಲಿ, ಅಣ್ಣನ ಹರಕೆ ಆನಂದ ಬಾಷ್ಪಾಂಜಲಿ.
ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ.
ಈ ಪ್ರೀತಿ ಅರಮನೆಗೆ ಬೆಳ್ಳಿ ಬೆಳಕು ತರುತ್ತಾಳಮ್ಮ.
ಮನೆ ತನಕ ಬಂದ ಹೆಣ್ಣು ಈ ಮನೆತನ ಬೆಳಗಲಿ, ನಮ್ಮ ಹರಕೆಯು ಫಲಿಸಲಿ. ಈ ಮನೆ.
ಈ ಮನೆ
ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಬಾಸಿಂಗದಲ್ಲಿ ಕನಸಿನ ಮುತ್ತು ತೂಗಿದೆ.
ಬನ್ನಿ ಕುಣಿಯೋಣ ಎಲ್ಲ ಸೇರಿ, ನಲಿಯೋಣ ಶುಭ ಕೋರಿ, ಉಲ್ಲಾಸದಲ್ಲಿ ಈ ದಿನ. ಬಾಳ ದಾರಿಲಿ ಹೊಸ ಜೋಡಿ ಹೊರಟಿದೆ ಜೊತೆಗೂಡಿ, ಎಲ್ಲೆಲ್ಲೂ ತಳಿರು ತೋರಣ.
ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಬಾಸಿಂಗದಲ್ಲಿ ಕನಸಿನ ಮುತ್ತು ತೂಗಿದೆ.
ಆಟದ ಬಯಲಿನ ಆಟವ ತೊರೆದು ನೂತನ ಪುಟವನು ತೆರೆಯುವ ಸಮಯ.
ಕಲಶದ ಕನ್ನಡಿ ಹೊಳೆಯುತ್ತಲಿರಲು ಮಮತೆಯ ಧಾರೆಯ ಎರೆಯುವ ಸಮಯ.
ಕೈಯಲ್ಲಿರಲು ಹೂಮಾಲೆ, ಕಣ್ಣಿನಲ್ಲಿ ಪ್ರಾಣ, ತೆರೆಯೊಂದು ಸರಿದಾಗ ಸಂಜೀವನ.
ಅಕ್ಷತೆಯು ಈಗ ನಾಚುತ್ತ ಕೆಂಪಗಾಗಿದೆ, ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ.
ಡಾರ್ಲಿಂಗ್ಸ್, ಈಗ ಇವಾಗ 17 ಇಯರ್ಸ್ ಆದಮೇಲೆ ಫಂಕ್ಷನ್ ಆಗ್ತಿರೋದಕ್ಕೆ ನಮ್ಮ ಮನೆಯವ್ರು ಏನು ಮಾತಾಡ್ತೇನೆ ಸಾರಿ ನಮ್ಮ ಮನೆಯವ್ರು ಏನು ಮಾತಾಡ್ತಾರೆ ಅಂತ ನೋಡ್ಕೊಂಬನ್ನಿ. ಈಗ ಡಾರ್ಲಿಂಗ್ಸ್, ನಮ್ಮ ಅಜ್ಜಿನ ಕೇಳೋಣ ಹೆಂಗೆ ಅನಿಸ್ತೈತೆ ಅಂತ. ಅಮ್ಮ, 17 ವರ್ಷ ಆದಮೇಲೆ ಮನೆಯಲ್ಲಿ ಫಂಕ್ಷನ್ ಆಯ್ತಿರೋದು ಹೆಂಗೆ ಅನಿಸ್ತೈತೆ?
ಹೌದು, ತುಂಬ ಸಂತೋಷ ಆಗ್ತೈತೆ, ತುಂಬ ಸಂತೋಷ ಆಗುತ್ತೆ.
ಜೋರಾಗಿ ಮಾತಾಡು. ಹಾಂ.
ನಾವಿಷ್ಟು ವರ್ಷ ಫಂಕ್ಷನ್ ಮಾಡಿಲ್ಲ, ಇವಾಗ ಮಾಡ್ತಾ ಇರೋದ್ರಿಂದ ನಮಗೆಲ್ಲರಿಗೂ ತುಂಬ ಖುಷಿ.
ಹ್ಞೂ ಹ್ಞೂ ಈಗ
ದೇವರು ಅವ್ರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ.
ಇವಾಗ ಏನು 17 ವರ್ಷ ಆದಮೇಲೆ ಮಾಡ್ತಿರೋದು, ಮೊಮ್ಮಗಳ ಬಗ್ಗೆ ಏನಾದರೂ ಹೇಳು.
ಮೊಮ್ಮಗಳು ಏನು ಬಗ್ಗೆ ಏನು ಮಾತಾಡಲಪ್ಪ, ಚೆನ್ನಾಗಾಗಲಿ, ಚೆನ್ನಾಗಿರಲಿ, ಚೆನ್ನಾಗಿ ಓದಲಿ, ಒಳ್ಳೆ ಮನೆ ಸೇರಲಿ, ಅದೇ ಇನ್ನೇನು ಹೇಳೋಣಪ್ಪ.
ಹ್ಞೂ ಹ್ಞೂ ಇವಾಗ ಮಾಮ ಇಷ್ಟು ಕಷ್ಟಪಟ್ಟು ಮಾಡ್ತೈತಲ್ಲ, ಸೊ ಮಾಮನ ಬಗ್ಗೆ ಏನಾದರೂ ಹೇಳು.
ಹಾಂ,
ನಿನ್ನ ಮಗನ ಬಗ್ಗೆ ಏನು ಅನಿಸ್ತೈತೆ ಹೇಳು.
ನನ್ನ ಮಗನ ಬಗ್ಗೆ ಸಂತೋಷನಪ್ಪ, ಮಾಡಬೇಕು ಬಾ. ಪ್ರತಿ ಮಕ್ಳಿಗೂ ತಾಯಿ ತಂದೆ ಆದವ್ರು ಮಾಡಬೇಕಾದ ಕರ್ತವ್ಯ ನನ್ನ ಮಗನೂ ಮಾಡ್ತಾವನೆ.
ಹ್ಞೂ ಇಲ್ಲಿ ಕೂತ್ಕೊಂಡು ನೋಡಿ ಕಳ್ಳನ ಮಗ. ಇವನ್ಗೆ ಆ್ಯಕ್ಚುಲಿ ನಾವು ಚೆನ್ನಾಗಿ ಫಂಕ್ಷನ್ ಮಾಡಿದ್ದು, ಪಾಪ ಅವ್ರಿಗೆ ಏನು ಮಾಡಿರಲಿಲ್ಲ. ಇದೇ ಫಸ್ಟ್ ಟೈಮು ಅವ್ರಿಗೆ ಸಿಕ್ಕಾಪಟ್ಟೆ ದೊಡ್ಡದಾಗಿ ಮಾಡ್ತಿರೋದು. ಸೊ ಬನ್ನಿ ಈಗ ನಮ್ಮ ಅತ್ತೆನ ಮತ್ತೆ ನಮ್ಮ ಮಾವನ್ ಮಾತಾಡ್ಸೋಣ. ಮಾಮ, ಇವಾಗ 17 ವರ್ಷ ಆದಮೇಲೆ ಮನೇಲಿ ನಿಮ್ಮದೇ ಲಾಸ್ಟ್ 2008ರಲ್ಲಿ ನಿಮ್ಮ ಮದುವೆ ಆಗಿದ್ದು, ಕರೆಕ್ಟಾಗಿ 17 ವರ್ಷ ಆದಮೇಲೆ ಒಂದು 2-3 ದಿವಸ ಬಿಟ್ಟು ಇವಾಗ ಫಂಕ್ಷನ್ ಆಗ್ತಿರೋದು ಹೆಂಗೆ ಅನಿಸ್ತೈತೆ ಸೋನುದು?
ಇಲ್ಲ, ತುಂಬ ಖುಷಿ ಆಗ್ತಾಯಿದೆ.
ಏನಂದರೆ ನಮಗೂ 17 ವರ್ಷದಿಂದ ಯಾವುದೇ ಥರ ಪ್ರೋಗ್ರಾಮ್ ಮಾಡಿರಲಿಲ್ಲ. ಇದು ನನ್ನ ಮಗಳದೊಂದು ಪ್ರೋಗ್ರಾಮ್ ಅಂತ ಬಂತು, ಮಾಡಬಾರ್ದು ಅಂತಲೇ ಅಂದ್ಕೊಂಡಿದ್ದೆ. ಬಟ್ ಮಾಡಲೇಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಇದು ಇಷ್ಟೊಂದು ಇದಾಗಿ ಮಾಡಿದ್ದೀನಿ. ಬಟ್ ಎಲ್ಲ ನಾನು ಕರೆದಿರೋರೆಲ್ಲ ಬಂದಿದ್ದಾರೆ, ತುಂಬ ಖುಷಿ ಆಯಿತು ನನಗೆ. ಮುಂದಕ್ಕೂ ನಮ್ಮ ಮನೇಲಿ ಇದೇ ಥರ ಪ್ರೋಗ್ರಾಮ್ಗಳು ಆಗ್ತಿರಲಿ ಅಂತ ನಾನು ದೇವರಲ್ಲಿ ಬೇಡ್ಕೊತೀನಿ.
ಮತ್ತೆ ಏನಂತೀರಾ, ಈಗ 17 ವರ್ಷ ಆದಮೇಲೆ ಯಾವ ಥರ ಖುಷಿ ಆಗ್ತಿದೆ ಫಂಕ್ಷನ್ ಮಾಡ್ತಿರೋದು?
ಆಯ್ತಪ್ಪ, ಖುಷಿ ಆಯಿತು. ನಾವು ಕರೆದಿರೋರೆಲ್ಲ ಬಂದಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಅಷ್ಟೇ ತಿಳ್ಸೋಕೆ ಇಷ್ಟಪಡ್ತೀನಿ.
ಈಗ ಸೋನು ಬಗ್ಗೆ ಹೇಳ್ಬೇಕಂದ್ರೆ?
ಬೇಕ್ರಿ ಆದಮೇಲೆ
ಸೋನು ಬಗ್ಗೆ ಏನು ತಿಳಿಸೋದಮ್ಮ, ಅವಳು ಆರಾಮಾಗಿದ್ದಾಳೆ, ಚೆನ್ನಾಗಿದ್ದಾಳೆ. ಓಕೆ.
ನನ್ನ ತಮ್ಮ ಮಾಡ್ತಾ ಇದ್ದಾನೆ ಫಂಕ್ಷನ್ನು ಮಗಳದು, ತುಂಬ ಸಂತೋಷ ಆಗ್ತಾಯಿದೆ. ಎಲ್ಲ ಸಂಬಂಧಿಕರನ್ನು ಕರೆದಿದ್ದಾನೆ, ಎಲ್ಲರೂ ಬಂದಿದ್ದಾರೆ. ಹಾಗಾಗಿ ಇನ್ನೂ ಈ ಥರ ಫಂಕ್ಷನ್ನು ಮನೇಲಿ ಅವಾಗವಾಗ ನಡೀತಿರಲಿ ಅಂಥೇಳಿ ಬಯಸ್ತೇನೆ.
ನೀನು?
ನಮಗೂ ತುಂಬ ಖುಷಿ ಆಗ್ತೈತೆ. ನಮ್ಮ ಅಣ್ಣನ ಮಗಳು ಮೆಚೂರ್ಗೆ ಬಂದವಳೆ, ತುಂಬ ಖುಷಿ ಆಗ್ತೈತೆ ನನಗೂ ಈ ಥರ ಫಂಕ್ಷನ್ ಮಾಡಿರೋದಕ್ಕೆ ಆನಂದ ಆಗ್ತಾಯಿದೆ ಅಷ್ಟೆ.
ಓಕೆ, ಸೋನು ಬಗ್ಗೆ ಏನಂತೀಯ?
ಸೋನು ತುಂಬ ಚಾಕ್ಲೇಟ್ ಯೂಸ್ ಮಾಡ್ತಾಳೆ, ಅಲ್ಲಿ ನೋವು ಬರುತ್ತೆ, ಚಾಕ್ಲೇಟ್ ಯೂಸ್ ಮಾಡಬಾರ್ದು.
ಸೋನು ಬಗ್ಗೆ ಹೇಳಮ್ಮ.
ಏನೇ ದೇವರು ಅವಳಿಗೆ ಆರೋಗ್ಯ ಆಯುಷೆಲ್ಲ ಕೊಟ್ಟು ಒಳ್ಳೆ ವಿದ್ಯಾಬುದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ದೇವ್ರನ್ನ ನಾವು ಕೇಳ್ಕೊತೇವೆ.
ಮಾಮ ಅತ್ತೆ ಬಗ್ಗೆ?
ಅವರಿಬ್ಬರು ತುಂಬ ಕಷ್ಟಪಟ್ಟಿದ್ದಾರೆ ಮಕ್ಕಳಿಗೋಸ್ಕರ, ಇನ್ನು ಮುಂದೆನೂ ಕಷ್ಟಪಡಲೇಬೇಕು ಮಕ್ಕಳ ಅಭಿವೃದ್ಧಿಗೋಸ್ಕರ. ಮಕ್ಕಳ ಅಭಿವೃದ್ಧಿ ಆಗಲಿ ಅಂತೇಳಿ ಬಯಸ್ತೇವೆ.
ನಿಮ್ಮ ಅಣ್ಣ ಅತ್ತಿಗೆ ಬಗ್ಗೆ ಏನಂತೀಯ?
ಅಣ್ಣ ಅತ್ತಿಗೆ ತುಂಬ ಒಳ್ಳೆಯವರು, ಕಷ್ಟಪಟ್ಟಿದ್ದಾರೆ, ಕಷ್ಟಪಟ್ಟು ಮುಂದಕ್ಕೆ ಬರ್ತಾ ಇದ್ದಾರೆ ಅವರು. ಹಿಂಗೆ ಬರಲಿ ದೇವ್ರು, ಹಿಂಗೆ ಆರೋಗ್ಯ ಕೊಟ್ಟು ಕಾಪಾಡಲಿ. ಅಣ್ಣನ ಮಗನೂ ಒಳ್ಳೆಯವನು ತುಂಬಾ, ಅನೀಶ್ ಅಂತ.
Thank you.
ತುಂಬ ಚೆನ್ನಾಗಿ ಅನಿಸ್ತಿದೆ. ಎಲ್ಲ ಫ್ಯಾಮಿಲಿ ಎಲ್ಲ ಗೆಟ್ ಟುಗೆದರ್ ಥರ ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ತುಂಬ ಜನಕ್ಕೆ ನೋಡಿರಲಿಲ್ಲ, 17 ವರ್ಷ ಆದಮೇಲೆ ಮೀಟ್ ಆಗ್ತಾ ಇದ್ದೀವಿ, ಅದೇ ಒಂಥರ ಸಂತೋಷ ಆಗ್ತಿದೆ.
ಅಕ್ಕ, ನಿಮಗೆ ಆಂಟಿ?
ಹೌದು, ನನಗೂ ಸುಮಾರು ಸುಮಾರು ದಿವಸ ಸುಮ್ಮನಿರೋ, ನನಗೂ ತುಂಬ ಸಂತೋಷ ಆಯಿತು. ನನ್ನ ತಂಗಿ ಗಂಡ ಇವಾಗೆಲ್ಲ ಫಂಕ್ಷನ್ ಮಾಡ್ತಾ ಇದ್ದಾರೆ.
ಹೇಳಿ ಆಂಟಿ.
ಸುಮಾರು ವರ್ಷಕ್ಕೆ, 17 ವರ್ಷಕ್ಕೆ ಫಂಕ್ಷನ್ ಮಾಡ್ತಾ ಇದ್ದಾರೆ. ನನ್ನ ತಂಗಿ ಗಂಡ ಆಗಬೇಕು. ನಮಗೂ ತುಂಬ ಸಂತೋಷ ಆಯಿತು. ಎಲ್ಲ ಫ್ಯಾಮಿಲಿಗಳೆಲ್ಲ ಸೇರಿ ಎಲ್ಲ ಸಂತೋಷವಾಗೆಲ್ಲ ಆಚರಿಸ್ತಾ ಇದ್ದೀವಿ. ಏನು ತುಂಬ ಏನಿಲ್ಲ, ಎಲ್ಲ ಫ್ಯಾಮಿಲಿಗಳೆಲ್ಲ ಸೇರಿದ್ದೀವಲ್ಲ ಸುಮಾರು ದಿವಸಕ್ಕೆ, ತುಂಬ ಸಂತೋಷ ಆಗ್ತಾಯಿದೆ.
ಸೋನು ಬಗ್ಗೆ, ಹೆಣ್ಣು ಬಗ್ಗೆ ಏನಂತೀರಾ?
ಆ ಮಗು ಬಗ್ಗೆ ಏನು ಹೇಳೋಕ್ಕಾಗಲ್ಲ. ಸೋನು ತುಂಬ ಕ್ಯೂಟಾಗಿದ್ದಾಳೆ, ಚೆನ್ನಾಗಿ ಕಾಣ್ತಾ ಇದ್ದಾಳೆ. ಸೋನು ನಮಗೆ ನನ್ನ ತಂಗಿ ಮಗಳು, ತುಂಬ ಸಂತೋಷ ಆಗ್ತಾಯಿದೆ.
ಸೋನು ಬಗ್ಗೆ?
ಸೋನು ಬಗ್ಗೆ ಕ್ಯೂಟ್ ಗರ್ಲ್.
ಇವಾಗ ಉಷಾ ಅತ್ತೆ, ನಮ್ಮ ನವೀನ್ ಮಾಮನ ಬಗ್ಗೆ, ಅವರಿಬ್ರು ಕಷ್ಟಪಟ್ಟು ಇವಾಗ ಸ್ಟ್ರಗಲ್ ಮಾಡಿ ಇವಾಗ ಒಂದು ಪೊಸಿಷನ್ ಗಂಟ ಬಂದಿದ್ದಾರೆ, ಅವ್ರಿಗೆ ಅವ್ರ ಬಗ್ಗೆ ಏನು ಅನಿಸುತ್ತೆ?
ಖುಷಿ ಆಗುತ್ತೆ ಅವ್ರು ನೋಡಿದ್ರೆ, ಎಷ್ಟೊಂದು ಸ್ಟ್ರಗಲ್ ಮಾಡಿ ಇಷ್ಟು ಮೇಲೆ ಬಂದಿರೋದು, ಈ ಥರ ಫಂಕ್ಷನ್ ಮಾಡ್ತಿರೋದು ಖುಷಿ ಅನಿಸುತ್ತೆ.
ನವೀನ್ ಮಾಮ, ಉಷಾ ಮಾಮ.
ನಾನು ತಂಗಿ ಗಂಡ ನೋಡಿದ್ದೀನಿ, ಸುಮಾರು ಕಷ್ಟ ಬಿದ್ದಿದ್ದಾರೆ. ಈಗ ತುಂಬ ಚೆನ್ನಾಗೆಲ್ಲ ಮೇಲೆ ಬಂದಿದ್ದಾರೆ. ಹಿಂಗೆ ಬರಲಿ ಅಂತ ಸಂತೋಷ ಆಸೆ.
ತುಂಬ ಚೆನ್ನಾಗಿದೆಯಪ್ಪ, ಎಲ್ಲರೂ ಸೇರ್ಕೊಂಡವ್ರೆ, ತುಂಬ ಸಂತೋಷ ಆಯ್ತು ಎಲ್ಲರಿಗೂ ನೋಡಿ. ನೀನು ಹೇಳಪ್ಪ, ಏನು ವಿಷಯ?
ತುಂಬ ಖುಷಿ ಆಯಿತು. ಕುಟುಂಬದವ್ರ ಜೊತೆ, ಎಲ್ಲರ ಜೊತೆನೂ, ಅಕ್ಕ ತಂಗಿಯರ ಜೊತೆ, ಎಲ್ಲರ ಜೊತೆ ಖುಷಿ ಆಯಿತು. ಒಂಥರ ಏನು ಹಬ್ಬದ ಸಂಭ್ರಮ.
ಖುಷಿಯಾಗಿದೆ.
ಇವಾಗ ಇವ್ರು ಇಷ್ಟೊಂದು ಸ್ಟ್ರಗಲ್ ಮಾಡಿ ಒಂದು ಪೊಸಿಷನ್ ಬಂದು ಈಗ ಮೊದಲನೇ ಫಂಕ್ಷನ್ ಮಾಡ್ತಿದ್ದಾರೆ. ಸೊ ನಮ್ಮ ಮಾವನ ಬಗ್ಗೆ, ಅತ್ತೆ ಬಗ್ಗೆ ಏನಂತೀರಾ?
ಇಲ್ಲ, ಅವರು ಮುಂಚೆಯಿಂದನೂ ಸ್ಟ್ರಗಲ್ ಮಾಡ್ಕೊಂಡು ಬಂದಿದ್ದು, ಇವಾಗ ಚೆನ್ನಾಗಿ ಸೆಟ್ಲ್ ಆಗಿದ್ದಾರೆ, ಏನು ತೊಂದರೆ ಇಲ್ಲ. ಮುಂದೆ ಹಿಂಗೆ ಚೆನ್ನಾಗಿ ಇತ್ಕೊಂಡು ಹೋಗ್ಲಿ.
ಹೌದು, ನಮ್ಮ ತಂಗಿ ಆಗಲಿ ನಮ್ಮ ಭಾವ ಆಗಲಿ ಎಫೆಕ್ಟ್ ತುಂಬ ಚೆನ್ನಾಗಿದೆ. ಹಂಗಾಗಿ ಚೆನ್ನಾಗಿ ಫಂಕ್ಷನ್ ಎಲ್ಲ ಚೆನ್ನಾಗಿ ನಡೆಸ್ಕೊಟ್ರು, ಮಾಡಿದರು. ನಮಗೂ ಖುಷಿ ಆಯಿತು. 300 ಕಿಲೋಮೀಟ್ರಿಂದ ಬಂದು ತುಂಬ ಖುಷಿ ಆಯಿತು ನಮಗೂ.
ಓಕೆ, ಸೋನು ಬಗ್ಗೆ ಏನಾದರೂ ಒಂದು ಹೇಳ್ಬೇಕಂದ್ರೆ?
ಇಲ್ಲ, ಸೋನು ತುಂಬ ಚೂಟಿ, ತುಂಬ ಚೂಟಿ,
ಸ್ವಲ್ಪ ಹೈಟ್ ಆಗಬೇಕು, ಸ್ವಲ್ಪ ಹೈಟ್ ಆಗ್ಬೇಕಷ್ಟೇ ಅವಳು.
ತುಂಬ ಕುಳ್ಳಿ,
ತುಂಬ ಚೂಟಿ ಇದ್ದಾಳೆ. ರೀಲ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾಳೆ. ಅಂದರೆ ಓದೋದ್ರಲ್ಲೂ
ಇನ್ಮೇಲೆ ಸ್ವಲ್ಪ ಅಲ್ಲಿ ಓಡಾಡೋದೆಲ್ಲ ಬಿಡಬೇಕು, ರೋಡ್ ಗೀಡಲ್ಲೆಲ್ಲ.
ಚೆನ್ನಾಗಿದೆ ಫಂಕ್ಷನು. ಈ ಥರ ಫಂಕ್ಷನ್ ನಡೆದ್ರೆ ನಮಗೂ ಇಷ್ಟನೇ. ಸಂಬಂಧಿಕರೆಲ್ಲ ಬಂದರೆ ತುಂಬ ನಮಗೂ ಖುಷಿ ಆಗುತ್ತೆ.
ಹೇಳಿ ದೊಡ್ಡಮ್ಮ, ನಿಮ್ಗೆ ಹೆಂಗೆ ಅನಿಸ್ತೈತೆ ಫಂಕ್ಷನ್ ಮಾಡ್ತಿರೋದು?
ತುಂಬ ಚೆನ್ನಾಗಾಯ್ತಪ್ಪ, ಖುಷಿ ಆಯಿತು. ಅಣ್ಣ ತಮ್ಮದಿರು ನನ್ನ ತಮ್ಮನೇ, ನಮ್ಗೆ ತುಂಬ ಖುಷಿ ಆಯಿತು. ಚೆನ್ನಾಗಾಯ್ತು ಫಂಕ್ಷನು, ಊಟ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು, ಖುಷಿ ಆಯ್ತಪ್ಪ.
ಈಗ ಈ ಥರ ಒಂದು ಇವಾಗ ನಮ್ಮ ಮಾವ ಅತ್ತೆ ಒಂದು ಸ್ಟ್ರಗಲ್ ಮಾಡಿ ಕಷ್ಟಪಟ್ಟು ಈ ಒಂದು ಲೆವೆಲ್ ಪೊಸಿಷನ್ ಬಂದು ಈಗ ಒಂದು ಈ ಥರ ಒಂದು ಒಂದು ಖುಷಿಯ ವಿಚಾರ, ಒಂದು ಸಂಭ್ರಮ ಮಾಡ್ತಿರೋದು ಹೆಂಗೆ ಅನಿಸ್ತೈತೆ ಅದು ನೋಡಿ?
ಲೆವೆಲ್ ಬಂದವ್ರೆ, ತುಂಬ ಖುಷಿ ಆಯ್ತಾ ಅದಪ್ಪ, ಅವಕ್ಕೂ ಇವಕ್ಕೂ ತುಂಬ ಖುಷಿ ಆಯ್ತಾ ಇದೆ.
ನಿಮಗೆ ಮಾಮ?
ಅಲ್ಲೆಲ್ಲಿದ್ರು ಚೆನ್ನಾಗಿರ್ಲಿ.
ನಿಮ್ಗೆ ಮಾಮ?
ನಮಗೂ ಅಷ್ಟೇ ಖುಷಿ ಆಗ್ತದೆ ಎಲ್ರಿಗೂ. ತುಂಬ ದಿವಸದಿಂದ ನಡೀತಾ ಇರೋದ್ರಿಂದ ಈ ತುಂಬ ಈ ನೆಂಟರಿಷ್ಟೆಲ್ಲ ಬಂದು ಸಂಬಂಧಿಕರು ಅವರು ಇವರು ಇನ್ನೂ ಬಂದಿದ್ದರೆ ಇನ್ನೂ ಚೆನ್ನಾಗಿರೋದು. ಎಲ್ಲರೂ ಬಂದಿದ್ದಾರೆ, ತುಂಬ ಚೆನ್ನಾಗಿ ನಡೀತಾಯಿದೆ.
ಮಗುಗೊಂದು ಆಶೀರ್ವಾದ ಸಿಗುತ್ತೆ.
ಸೋನು ಬಗ್ಗೆ ಏನಾದ್ರು ಹೇಳ್ಬೇಕಂದ್ರೆ?
ಸೋನು ತುಂಬ ಇವಾಗ ತುಂಬ ಕ್ಯೂಟಾಗಿದ್ದಾಳೆ. ಆವಾಗ ಸಣ್ಣ ಇರಲಿ, ಸ್ವಲ್ಪ ಕ್ಯೂಟಾಗಿದ್ದಾಳೆ, ಮುಂದೆ ಚೆನ್ನಾಗಾಗ್ತಾಳೆ.
ಸೋನು ಬಗ್ಗೆ ದೊಡ್ಡಮ್ಮ?
ತುಂಬ ಒಳ್ಳೆ ಹುಡುಗಿಯಪ್ಪ, ಚೆನ್ನಾಗಿದ್ದಾಳೆ, ನೋಡಕ್ಕೆ ಚೆನ್ನಾಗಿದ್ದಾಳೆ.
ಕುಳ್ಳಿ.
ಕುಳ್ಳಿ ಸ್ವಲ್ಪ ಹುಷಾರಾಗಿದ್ದಾಳೆ, ಓದಲಿ ಚೆನ್ನಾಗಿ, ದೇವ್ರು ಒಳ್ಳೇದು ಮಾಡಲಿ ಅವಳಿಗೆ, ಚೆನ್ನಾಗಿ ಮುಂದೆ ಬರಲಿ, ಚೆನ್ನಾಗಿ ಬುದ್ಧಿವಂತೆ ಬುದ್ಧಿ ಕೊಡಲಿ ದೇವರು, ಆರೋಗ್ಯ ಆಯುಷ್ಯ ಕೊಟ್ಟು ಚೆನ್ನಾಗಿ ಮಡಗಲಿ ಅವಳಿಗೆ.
ಈಗ ಗೋಳಿ ಕೋತಿದ್ದು ನಮ್ಮ ಮನೀಶು. ಸೊ ನಮ್ಮ ಸೋನು ಅವ್ರ ಅಣ್ಣನ ಹತ್ರ ಮಾತಾಡ್ಸೋಣ. ಅನೇ ಹೇಳಿ, ಇವಾಗ ಸೋನುದು ಫಂಕ್ಷನ್ ಮಾಡ್ತಿರೋದು ಹೆಂಗೆ ಅನಿಸ್ತೈತೆ? ಅದು 17 ವರ್ಷ ಆದಮೇಲೆ ನಮ್ಮ ಮನೆಯಲ್ಲಿ ಈ ಥರ ಫಂಕ್ಷನ್ ನಡೀತಿರೋದು ಹೆಂಗೆ ಅನಿಸ್ತೈತೆ ಹೇಳು.
ಆಗಿರೋದು ಅವಳು ಕೆಲಸ ಕೊಟ್ಟಿರೋದು ನಮಗೆ.
ಆಮೇಲೆ
15 ದಿವಸದಿಂದ ಬರೀ ಡ್ಯೂಟಿನೇ ಆಗೈತೆ.
ಡ್ಯೂಟಿನೇ ಆಗೋಯ್ತು.
ಒಂದು 20 ಸಲ ಹತ್ತಿ ಇಳಿಬೇಕು.
ಹಾಂ,
ಕ್ಯಾಮ್ರಾ ತಗೋ, ಬೆಳಗ್ಗೆ ಕ್ಯಾಮ್ರಾ ತಂದೆ ರೆಂಟ್ಗೆ. ಅಣ್ಣ ಅಂತಾನೆ ಅಂತ ಇಲ್ಲ ನನ್ನ, ಯಾವನೋ ಕ್ಯಾಮ್ರಾಮ್ಯಾನ್ ಬಂದವನೆ ಅಂತ ಅನ್ಕೊಂಬಿಟ್ಟವ್ರೆ. ಅಲ್ಲಿ
ಆ ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು. ಇನ್ನು ವಿಷಯ ಐತೆ, ಬರ್ಕೊಳ್ಳೋಣ.
ನೋಡಿ ಈಗಲೂ
ಒಂದು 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 ಪಾಪ ಅವ್ರ ಅಪ್ಪ ಎಲ್ಲ ಅಲ್ಲಿ ಕೆಲಸ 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 ಅಂತ ಇದು ಮಾಡ್ತಿದ್ರು. ಪಾಪ ಇವಾಗ ನೋಡಿ ಇವಾಗಲೂ ಕರೀತವ್ರೆ. ಹೇಳ್ಬೇಕಂದ್ರೆ ಅವರಿಬ್ರು ನಾಯಿ ನಾಯಿ ಕಿತ್ತಾಡ್ದಂಗೆ ಕಿತ್ತಾಡ್ತಾರೆ. ಇವತ್ತೇ ಪಾಸಿಟಿವ್ ಆಗಿ ಮಾತಾಡ್ತಾವನೆ ಆ್ಯಕ್ಚುಲಿ.
ನಾಯೆಲ್ಲ ಹಾವು ಮುಂಗುಸಿ ಕಿತ್ತಾಡ್ದಂಗೆ ಕಿತ್ತಾಡ್ತೀವಿ.
ಆಯ್ತು, ಇವಾಗ ಒಂದು ಸೀರಿಯಸ್ ಕ್ವಶನ್. ಇವಾಗ ನಿಮ್ಮ ಡ್ಯಾಡಿ ಮತ್ತು ನಿಮ್ಮ ಮಮ್ಮಿ ಇಷ್ಟು ಸ್ಟ್ರಗಲ್ ಮಾಡಿ 17 ವರ್ಷ ಆದಮೇಲೆ ಫಂಕ್ಷನ್ ಮಾಡ್ತಿರೋದು ಹೆಂಗೆ ಅನಿಸ್ತೈತೆ?
ರಿಲೇಟಿವ್ಸಿಗೆ ಎಲ್ಲ ಸೀದ ಏನೈತದೆ ಹೇಳ.
ಹೇಳು ಹೇಳು, ತಲೆ ಕೆಡಿಸ್ಕೊಬೇಡ, ಹೇಳು, ನಾನು ಕಟ್ ಮಾಡ್ತೀನಿ ಹೇಳು.
ಒಂದು
ಈಗ ನೋಡೋಣ. ಹಾಂ ಹೇಳು.
ಎಷ್ಟೋ ಜನಕ್ಕೆ ಹೊಟ್ಟೆ ಉರಿ ಆದರೂ ಮಾಡ್ತಾಯಿದ್ದೀವಿ.
ಚೋರೆ.
ಹೊಟ್ಟೆ ಉರ್ಕೊಳ್ಳೋರೆಲ್ಲ ಏನು ಬಂದು ನಮಗೆ ಮಾಡ್ಕೊಡಲ್ಲ, ನಮ್ಮ ದುಡ್ಡಲ್ಲಿ ನಾವು ಮಾಡ್ತಾಯಿದ್ದೀವಿ. ಯಾರೇ ಹೊಟ್ಟೆ ಉರ್ಕೊಂಡ್ರು ಅವ್ರಿಗೆ ಹೇಳೋ ಮಾತು ಒಂದೇ, ನಿಮ್ಮ ದುಡ್ಡಲ್ಲಿ ಯಾವತ್ತೂ ನಾವು ಮಾಡಿಲ್ಲ, ನಮ್ಮ ದುಡ್ಡಲ್ಲಿ ನಾವು ಮಾಡ್ತಾಯಿದ್ದೀವಿ.
ಒಂದು ಬೆವರು ಸುರಿಸಿ ಸಂಪಾದನೆ ಮಾಡಿರೋ ದುಡ್ಡು ಸರ್, ನನ್ನ ಓನ್ ಮನಿ ಇದು. ನಾನು ಕಷ್ಟಪಟ್ಟು 150 ರೂಪಾಯಿಂದ ಹಿಡಿದು ಇವತ್ತು ಇಲ್ಲಿವರೆಗೂ ಬಂದಿದ್ದೀನಿ ಸರ್.
ಬನ್ನಿರಿ, ಹರ್ಸ್ರಿ, ಹಾರೈಸ್ರಿ, ಖುಷಿಯಾಗಿ ನೋಡ್ಕೊಂಡು ಹೋಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ.
ಫಸ್ಟ್ ಟೈಮ್ ನಮ್ಮ ತಮ್ಮ ಇಷ್ಟು ಸಾಕಾದಂಗೆ ಮಾತಾಡಿರೋದು. ಬನ್ನಿ ಇವಾಗ ನೆಕ್ಸ್ಟ್ ನೋಡೋಣ. ನೋಡ್ಕೊಂಬಂದ್ರಿ ಅಲ್ವಾ? ಸೊ I think hope ನಿಮಗೆ ನಮ್ಮ ಮನೆಯವ್ರು ಮಾತಾಡಿರೋದು ಸಖತ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಡಾರ್ಲಿಂಗ್ಸ್, ಈಗ ನೋಡಿ ಊಟದ ಬಗ್ಗೆ ತೋರಿಸ್ತಿದ್ದೀನಿ. ಸೊ ನೋಡಿ, ಸಬ್ಬಕ್ಕಿ ಪಾಯಸ, ಉಪ್ಪಿನಕಾಯಿ, ಕಾಳುಗೊಜ್ಜು, ಕೋಸಂಬರಿ, ಇನ್ನೊಂದು ಕಾಳುಗೊಜ್ಜು. ಸೊ ಹಂಗೆ ಇಲ್ಲಿ ಬಂದರೆ ಅನ್ನ ಇದೆ, ನೀರನ್ನ ಏನಪ್ಪ ಅದು, ಅನ್ನ ಸಾರು. ಸೊ ಅದಾದ್ಮೇಲೆ ಇನ್ನೊಂದು ಸಾರು, ಅದಾದಮೇಲೆ ಲಡ್ಡು, ಸೊ ಉಪ್ಪು, ಪಲ್ಯ, ಚಟ್ನಿ. ಆಲ್ರೆಡಿ ನಮ್ಮ ಭಟ್ರು ಇದಕ್ಕೆ ಬಿಡ್ತಾವ್ರೆ, ಏನಿದು ಏನಿದು ಬಿಡ್ತಾವ್ರೆ, ಬೋಂಡ ಬಿಡ್ತಾವ್ರೆ, ಸಾರಿ ಸರಿ ಸಿಂಗಲ್ ಮೀನಿಗಪ್ಪ, ಬೋಂಡ ಬಿಡ್ತಾವ್ರೆ, ಹಪ್ಪಳ, ಆಮೇಲೆ ಚಪಾತಿ, ಮತ್ತು ಬೋಂಡ, ಮತ್ತು ಪಲ್ಯ. ಸೊ ಊಟಕ್ಕೆಲ್ಲ ಕುಂತ್ಕೊಂತವ್ರೆ, ನೋಡ್ತಾ ಇರ್ಬೋದು ನೀವು. ಸೊ ಬನ್ನಿ ಈಗ ಊಟ ಮಾಡೋದನ್ನ ವಿಡಿಯೋ ಮಾಡೋಣ.
ವಿವಾಹ ಭೋಜನವಿದು ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು ದೊರಕೊಂಡಿತನಗೆ ಬಂದು. ವಿವಾಹ ಭೋಜನವಿದು ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು ದೊರಕೊಂಡಿತನಗೆ ಬಂದು.
ನಮ್ಮ ಮುಂದಿನ ಟಾಪಿಕ್ ಊಟ.
ಮಾಡೋಣ ಮಾಡೋಣ ಮಾಡೋಣ. ಊಟ ಊಟ ಮೇಡಮ್, ಊಟ
ತುಕಾಲಿ ನಿಂತ್ಕೊಳ್ಳಿ ಅಲ್ಲಿ, ನಾನು ಮಾತಾಡ್ತಾ ಇದ್ದೀನಿ, ಮಾತಾಡ್ಬೇಕಾದ್ರೆ ಡಿಸ್ರೆಸ್ಪೆಕ್ಟ್ ಮಾಡಬಾರ್ದು, ನಿಂತ್ಕೊಳ್ಳಿ ಅಲ್ಲಿ.
ಊಟ ಮಾಡೋಣ.
ಸೊ ಊಟನ ನಮಗೆ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಆಹಾ ಆಹಾ, ಈ ಜಗವಿದೆ ನವರಸಗಳ ಉಣಬಡಿಸಲು. ಬಿಸಿ ಬಿಸಿ ಇದೆ, ಬಿಸಿ ಬಿಸಿ ಇದೆ ನಳಪಾಕ ದಿನ ದಿನ ನೂತನ.
ಈ ಬಿಸಿಯುವಾರುವ ಮೊದಲೇ ಎಲ್ಲರ ಜೊತೆಯೇ ಮೆಲ್ಲುವ ಕಲೆಯ ಜೀವನ ಜನುಮವೇ, ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು, ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಈ ಜಗವಿದೆ ನವರಸಗಳ ಉಣಬಡಿಸ.
ಡಾರ್ಲಿಂಗ್ಸ್, ಈಗ ಎಲೆ ಬಂತು. ಅಯ್ಯ ಹಾಕೆ ಹಾಕ್ತೀನಿ. ನೀನು ಹೆಂಗೆ ಕಟ್ ಮಾಡಲಿ ನಾನು? ನೀನು ಹೆಂಗೆ ಕಟ್ ಮಾಡೋಕ್ಕಾಗುತ್ತಾ? ಫೋನ್ ಮಾಡೋ ಮಚ್ಚ ನನಗೆ ಒಂದು ನಿಮಿಷ. ಊಟ ಹೊಟ್ಟೆ ಹೆವಿ ಹಸಿತಾಯ್ತು, ಊಟ ಮಾಡಬೇಕು. ಏ ಇನ್ನೂ ಐತೆ ಮಚ್ಚ ಒಂದು birthday, May 23. Guys, happy birthday to Vikas. ಜಾತ್ರೆ ಅಂತೆ ನಾವು, ಅವನು ಜಾತ್ರೆ ಅಂತೆ. ನಾವೇನು ಮಾಡೋಣ, ಬಡವರು ನಾವು, ಜಾತ್ರೆನೇ, ಶ್ರೀಮಂತರು. ಇಲ್ಲ 23ಕ್ಕೆ, ಮೇ 23ಕ್ಕೆ ವಿಕಾಸನ ಬರ್ಡೇ. ಈಗ ಎಲೆ ಒಣಗಿಸಿದಾಯ್ತು, ನೋಡೋಣ ಊಟ ಏನು ಊಟ ಹೆಂಗೆ ಬರ್ತದೆ ಅಂತ. ಎಲ್ಲ ತಿಂತಿದೆ ಅಣ್ಣ, ಇವನೇ ನನಗೆ ಕಲ್ಸ್ಕೊಟ್ಟಿದ್ದು, ಅದು ತಿನ್ಬೇಡ ಇದು ತಿನ್ಬೇಡ ಅಂತ. ಏನು ಮಾಡೋದು ಹೇಳಿ?
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ತಿನ್ಬೇಡ ಅಂತ ಏನು ಮಾಡೋದು ಹೇಳಿ? ಒಟ್ನಲ್ಲಿ ಫ್ರೆಂಡ್ ಮಾತನ್ನ ಮೀರಬಾರ್ದಲ್ವ, ಅದಕ್ಕೋಸ್ಕರ ತಿಂದಿಲ್ಲ.
ಒಪ್ತೆ ಕಡೆ, ಒಪ್ತೆ.
ಸೂಪರ್ ನೋಡಿ. ಹಾಂ, ಕೋಸಂಬರಿ ಮತ್ತು ಇದು ಕಡಲೆಕಾಯಿ ಬೀಜದ್ದು ಪಲ್ಯ, ಇದು
ಕೋಸ್ ಪಲ್ಯ.
ಹಾಂ ಕೋಸ್, ಹಾಂ thanks ಅಣ್ಣ. ಕೋಸ್ ಪಲ್ಯ ಚೆನ್ನಾಗಿದೆ, ಚೆನ್ನಾಗಿದೆ. ನಮ್ಮ ಫ್ಯಾಮಿಲಿಯವ್ರದ್ದು ಅಂತ ಹೇಳ್ತೀರಾ, ನಿಜ ಚೆನ್ನಾಗಿದೆ. ಹೆಂಗಿದೆ ಮಚ್ಚ? ಹೆಂಗಿದೆಯೋ ಮುಕ್ಕಣ ಹೇಳೋ. ಚೆನ್ನಾಗೈತೆ, ನಮ್ಮ ಹುಡುಗನೂ ಚೆನ್ನಾಗೈತೆ ಅಂತ. ಬೋಂಡ ಬಂದಿದೆ. ನನಗೂ ಬೋಂಡಕ್ಕೂ ಸ್ವಲ್ಪ ಅಭಿನವ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನನಗೂ ಬೋಂಡಕ್ಕೂ ಸ್ವಲ್ಪ ಸಂಬಂಧ ಜಾಸ್ತಿ, ಅದು ನಮ್ಮ ಅಚ್ಚಂಗೆ ಮಾತ್ರ ಗೊತ್ತು ಅಲ್ವಾ? ತಿನ್ನೋಣ. ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ.
ಈಗ ಲಾಡು ಬಂದಿದೆ, ಇದು ಆಮೇಲೆ ತಿನ್ನೋಣ. ಗಾಯ್ಸ್, ಚಿರೋಟಿ ಬಂದಿದೆ. ನಿಮಗೆಲ್ಲ ನೋಡಿರ್ತಾರೆ ಮದುವೆ ಮನೇಲೆಲ್ಲ ಚಿರೋಟಿ ಎಷ್ಟು ಟೇಸ್ಟ್ ಆಗಿರುತ್ತೆ ಅಂತ. ಚಿರೋಟಿ ಮಾಡಿಸ್ಬಿಟ್ಟಿದ್ದಾರೆ ನಮ್ಮ ಮಾವ. ಆ್ಯಕ್ಚುಲಿ ನಮ್ಮ ಅಮ್ಮಂಗೆ ಸಿಕ್ಕಾಪಟ್ಟೆ ಇಷ್ಟ ಚಿರೋಟಿ, ಅದಕ್ಕೋಸ್ಕರ. ಇವರು ಆ್ಯಕ್ಚುಲಿ ಬಂದ್ಬಿಟ್ಟು ಒಂದು ಸ್ವೀಟೇ ತಿನ್ನಲ್ಲ, ಇವನು ಫಸ್ಟ್ ಟೈಮ್ ತಿಂತಾರೋದು, ಅದೇ ಆಶ್ಚರ್ಯ ಆಯ್ತೈತೆ. ತಿನ್ನಲಿ, ಚೆನ್ನಾಗಿರಲಿ. ಪೂರಿ ಅಂತ ಹಾಕ್ಸ್ಕೊಂಬಿಟ್ಟು. ಚಿರೋಟಿ ಚಿರೋಟಿ ಲಾಡು ಊಟ ತಾಯ್ಜ. ತುಂಬ ಜನಕ್ಕೆ ಇದ್ರ ಟೇಸ್ಟೇ ಗೊತ್ತಿಲ್ಲ, ಅಳ್ತಾವ್ ತಿನ್ನೋಕ್ಕೆ ಮುಂಡೆ ತಾವು. ತಾಯ್ಜ. ಫಸ್ಟ್ ಟೈಮು ನಮ್ಮ ವಿಕಾಸ ಸ್ವೀಟ್ ತಿಂತಿರೋದಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಗ್ತೈತೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
Congratulation brother. ಅಬ್ಬಬ್ಬಬ್ಬ, lottery. <laughs> Congratulation brother, congratulation.
ಅದೆಲ್ಲ ಹಾಕ್ಬೇಡ ಅಂತವನೆ. ನಾವಿವಾಗ ಪೂರಿ ತಿನ್ನೋಣ. ಈಗ ಗೀ ರೈಸ್ ಬಂತು. ಗೀ ರೈಸ್ಗೆ ಚಟ್ನಿ, ಇಲ್ಲ ಗೀ ರೈಸು, ಗೀ ರೈಸ್ ಅಂತೆ. ಗೀ ರೈಸು ತಿನ್ನೋಣ. ತಾಯ್ದೆ. ಅಟ್ the last ಬೀಡ ಬಂತು. ಸೊ ಒಳ್ಳೆ ಊಟ ಆಯಿತು. ಬೀಡ ತಿಂದ್ಬಿಟ್ಟು ಚಿಲ್ ಮಾಡೋಣ. ಸೋನು, ಈಗ ಫಂಕ್ಷನ್ ಎಲ್ಲ ಮಾಡಿದ್ರು. ಸೊ ಮಮ್ಮಿ ಪಪ್ಪ ಎಲ್ಲ ಸ್ಟ್ರಗಲ್ ಮಾಡಿ ಫಂಕ್ಷನ್ ಮಾಡಿತು. ಸೊ ಫಂಕ್ಷನ್ ಎಲ್ಲ ಹೆಂಗಿತ್ತು, ಊಟ ಎಲ್ಲ ಹೆಂಗಿತ್ತು, ಎಷ್ಟು ಖುಷಿ ಆಯಿತು?
ಚೆನ್ನಾಗಿತ್ತು, ಊಟ ಎಲ್ಲ ಚೆನ್ನಾಗಿತ್ತು. ಮಮ್ಮಿ ಪಾಪ ಕಷ್ಟಪಟ್ಟರು ಅಷ್ಟೇ.
ಸರಿ ಹೇಳು, ಎಷ್ಟು ಖುಷಿ ಆಯ್ತೈತೆ ನಿನಗೆ?
ತುಂಬ ಖುಷಿ ಆಗ್ತಿದೆ.
ಸರಿ ಹೇಳು, ಇವಾಗ ರಿಲೇಷನ್ಸ್ ಎಲ್ಲ ಬಂದಿದ್ದು, ಊಟ ಎಲ್ಲ ಹೆಂಗಿತ್ತು? ಸೊ ಹೆಂಗೆ ಡೆಕೋರೇಷನ್ಸು?
ಊಟ ಎಲ್ಲ ಚೆನ್ನಾಗೇ ಇತ್ತು. ವಾವ್, ಅದೆಲ್ಲ ಚೆನ್ನಾಗಿತ್ತು.
ಸೀರೆ ಉಟ್ಕೊಳಕ್ಕೆ ಯಾಕೆ ಅಲ್ತಿದೆ ಕೇಳು.
ಅದು ಚೆನ್ನಾಗಿರ್ಲಿಲ್ಲ. ನನಗೆ ಸೀರೆ ಇಷ್ಟ.
ಮತ್ತು ಮೆಹಂದಿ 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 ಹಾಕೊಳಕ್ಕೂ
ಮೆಹಂದಿನೂ ಫಸ್ಟ್ ಕ್ಲಾಸ್ ಇಷ್ಟ ಇಲ್ಲ ನನಗೆ.
ಫಸ್ಟ್ ಕ್ಲಾಸ್ ಇಷ್ಟ ಇಲ್ಲ?
ಹಾಂ, ಇಷ್ಟ ಇಲ್ಲ. ಇವ್ರು ಹಿಂಸೆ ಮಾಡಿ ನಂಗೆ ಮೆಹಂದಿ ಹಾಕ್ಸಿದ್ರು, ಈಗ ಅದು ಹೋಗುತ್ತೆ ನನ್ನ ಕೈಯಿಂದ. ನಂಗೆ ಇಷ್ಟ ಇಲ್ಲ ಮೆಹಂದಿ.
ಸರಿ, ಕೊನೆಯದಾಗಿ ನನ್ನ ಬಗ್ಗೆ ಏನಂತೀಯ?
ನಿನ್ನ ಬಗ್ಗೆ ಏನೂ ಹೇಳೋದಿಲ್ಲ. ಗಿಫ್ಟ್ ಕೊಟ್ಟೆ, ಚೆನ್ನಾಗಿತ್ತು. ಚಾಕ್ಲೇಟ್ ಎಲ್ಲ ಕೊಟ್ಟಿದೆ, ಅದನ್ನ ತಿಂದು ಖಾಲಿ ಮಾಡೋದು ಅಷ್ಟೇ.
ಓಕೆ, ಇವಾಗ ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲ ನಮ್ಮ ಮಾಮನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅನ್ನೋ.
ನಮ್ಮ ಮಾಮನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್ ಮಾಡಿ.
ಚಾನಲ್ಗೆ. Okay, thank you.
Welcome.
ಅತ್ತಲ ಬಂದು ಇತ್ತಲವಾಗಿ, ಇತ್ತಲ ಬಂದು ಅತ್ತಲವಾಗಿ, ಅತ್ತಲ ಇತ್ತಲ ಆಕಳಿನಂಗಳ ಗೋಕುಲವಮ್ಮ. ತವರ ಮನೆ ಈಗ ಬೀಗರ ಮನೆ, ಅಣ್ಣ ತಂಗಿ ಇನ್ನು ಬೀಗ ಬೀಗುತ್ತಿ. ಬೀಗರ ಮನೆ ಈಗ ತವರ ಮನೆ.
ಗೆಳತಿಯರೇ ಇನ್ನು ಬೇಗ ಬೇಗುತ್ತಿ. ಅತ್ತಲ ಬಂದು ಇತ್ತಲವಾಗಿ, ಇತ್ತಲ ಬಂದು ಅತ್ತಲವಾಗಿ, ಅತ್ತಲ ಇತ್ತಲ ಆಕಳಿನಂಗಳ ಗೋಕುಲವಮ್ಮ.
ಡಾರ್ಲಿಂಗ್ಸ್, ಹೋಪ್ ಈ ವಿಡಿಯೋನ ನೀವು ತುಂಬ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಲಾಂಗ್ ವಿಡಿಯೋ ಆಯಿತು, ಬಟ್ I think ನಿಮಗೆಲ್ಲೂ ಬೋರ್ ಹೊಡೆದಿಲ್ಲ ಅಂತ ಭಾವಿಸ್ತೀನಿ. ಆ್ಯಂಡ್ ಹೋಪ್ ಎಲ್ರಿಗೂ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅದಕ್ಕಿಂತ ಮುಂಚೆ ಇನ್ನೊಂದೇನಪ್ಪ ಅಂತ ಅಂದರೆ, ಆಲ್ರೆಡಿ ಡಿಸ್ಪ್ಲೇ ಮಾಡ್ತಿದ್ದೆ ನೋಡಿ, ಇವರು MN Shastri ಅಂತ ಅಂದ್ಬಿಟ್ಟು ಆಲ್ರೆಡಿ ನಾನು ಹೇಳಿದ್ದೀನಿ. ಬೆಂಗಳೂರಲ್ಲೇ ಇರೋರು, ಆಲ್ ಓವರ್ ಕರ್ನಾಟಕ ನಿಮಗೆ ಎಲ್ಲೇ ಇದ್ದರೂ ಕೂಡ ನಿಮ್ಗೆ ಎರಡೇ ದಿವಸದಲ್ಲಿ ಪರಿಹಾರ ಕೊಡ್ತಾರೆ. ಏನೇ ಸಮಸ್ಯೆ ಇರಲಿ, ಎಂಥದೇ ಸಮಸ್ಯೆ ಇರಲಿ, ಜಸ್ಟ್ 2 ಡೇಸಲ್ಲಿ ಪರಿಹಾರ ಕೊಡ್ತಾರೆ. ನಿಮ್ಗೇನಾದ್ರು ಯಾವ ಥರ ಸಮಸ್ಯೆಯಿಂದ ನೀವೇನಾದರೂ ಸಫರ್ ಮಾಡ್ತಿದ್ದೀರಾ ಅಂತ ಅಂದರೆ ವಾಟ್ಸಪ್ಪಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿ ಅಥವಾ ನಾರ್ಮಲಾಗಿ ಕಾಂಟ್ಯಾಕ್ಟ್ ಮಾಡು ಕೂಡ ನಿಮ್ಮ ಸಮಸ್ಯೆನ ಹೇಳ್ಕೊಬೋದು, ನಿಮಗೆ ಪರಿಹಾರ ಕೊಡ್ತಾರೆ ಅಂತ ಹೇಳ್ತಾ ಮುಂದಿನ ವಿಡಿಯೋ ಸಿಗ್ತೀನಿ. ಅಲ್ಲಿ ಗಂಟ take care, love you all, tata, bye.
Vote ಬತ್ತೀಯಾ? ಟಾಟಾ.